ಏನ್ ಮಾಡೋದು ಇದ್ರಾಗ? ಇಂತದ್ರಾಗ ನೋಡಿದು ಪತ್ರೆ ಒಂದು ಯಾವ ಪತ್ರೆ ಹಾಕ ಹಾಕಂದ್ರ ಪತ್ರೆ ಹಾಕ್ಲಕ್ ತಯಾರಿಲ್ಲ. ನೋಡಿದು ಮನಿ ಯಾಯ್ದು, ಇಲ್ಲಿ ಹೆಂಗ್ ಸಂಸಾರ ಮಾಡ್ಕೊಂಡ್ ತಿನ್ಬೇಕ್ ನಾ?
ನೋಡ್ತಾ ಇರು, ಯಾಕೆ ಬೈಲಕತ್ತಿದಿ?
ಏನ್ ಮಾಡ್ತಿ?
ಹಾ ಹಾ
ಮಾಡ್ತೀನಿ ಮಾಡ್ತೀನಿ ಅನ್ಕೋತ ಹತ್ತು ವರ್ಷ ಆಯ್ತು. ಇಂತ ಸೂರಂಡೆಗೆ ಸಂಸಾರ ಮಾಡೋದು ಬಂದ ನನ್ನ ಹಣೆ ಬಾರ.
ಏನ್ ಮಾಡೋದು ಈಗ ಮುಂದ?
ನೋಡೋದು ಪತ್ರೆ ನೋಡ್ಕೊ, ನೋಡಿ ನೋಡಿ ಎಲ್ಲಿ ಇಡೋದು, ಎಲ್ಲಿ ಸಂಸಾರ, ಎಲ್ಲಿ ಮಾಡ್ಕೊಂಡ್ ತಿನ್ನೋದು, ಎಲ್ಲಿ ಕೂಳ್ ಕುದಿಸ್ಕೊಂಡ್ ತಿನ್ನೋದು, ಎಲ್ಲಿ ಬೀಳೋದು, ಇಂತದ್ರಾಗ ಹೆಂಗಿರೋದು ಹೇಳರ್ ಹೇಳು.
ನಾ ಮಾಡಲ್ಲ ನೋಡು.
ಯಾರು ಮತ್ ನಾ ಮಾಡ್ಲೇನು?
ನಾನು ಹ್ಮ್ ನೀ ಮಾಡು.
ನೀ ಗಡಸಲ್ಲೇನು?
ಏ ನಿಂದು ಸಂಸಾರ ಅದ, ನೀ ಮಾಡ್ಬೇಕು.
ನನ್ ನನ್ ಯಾಕ್ ಮಾಡ್ಕೊಂಡ್ ಬಂದಿ?
ಹಾ ಗೌಡ್ ಮಾಡ್ಸ್ಯಾನ, ಗೌಡ ಕೇಳ ಹೋಗಿ.
ನನ್ ಯಾಕ್ ಮಾಡ್ಕೊಂಡ್ ಬಂದಿ? ಯಾರ್ ಗೌಡ ಮಾಡ್ದವ್ರೇನ?
ಅಲ್ಲಿ ಊರ್ ಗೌಡ
ಮಕ್ಳು ಹರಿದು ಕೊಡ್ತಾರ ನೋಡೋದಾರಲ್ಲ.
ಕೇಳ ನಡಿ ಅವನಿಗೆ, ಕೇಳ ನಡಿ ಗೌಡ್ರಿಗೆ.
ಏನ್ ಕೈ ಮಾಡಿ ಅವನಿಗೆ? ಅವೇನ್ ಮಾಡ್ತಾನ? ಮಾಡ್ಯಾನ ಹೋಗ್ ಕೂತಿರ್ಬೇಕ ಎಲ್ಲಿ?
ಅಲ್ಲಿ ಕೇಳ ನಡಿ ಗೌಡ್ರ ಬಲ್ಲಿ ನಡಿ ನೀನು. ಬಾ ಗೌಡ್ರ ಬಲ್ಲಿ ನಡಿ, ನಡಿ ಗೌಡ್ರ ಬಲ್ಲಿ ನಡಿ.
ಯವ್ವ ನಾವೊಳ ಕಟ್ಕೊಂಡ್ ಹೇಳಿದ್ರ ಸತ್ಯಾನ ಸಾಲಿ. ಗೌಡ್ರ ಬಲ್ಲಿ ಹೋಗೋನು, ಗೌಡ್ರ ಬಲ್ಲಿ ಹೋಗೋನು, ಗೌಡ್ರ ಬಲ್ಲಿ ಇಪ್ಪತ್ ಸರಿ ಹೋಗಿಯಲ್ಲ, ಯಾ ನ್ಯಾಯ ಬಗ್ಗೆ ಹರ್ಷನವ ಗೌಡ?
ಹ್ಮ್
ಗೌಡ್ನು ಅಂತವ್ನೇ, ನೀನು ಅಂತವ್ನೇ.
ಗೌಡ್ರು ಕೇಳಮಲ್ಲ, ಮುಂದಿನ ನ್ಯಾಯ ಏನ್ ಹೇಳ್ತಾನ ಹೇಳ್ತಾನ.
ಹ್ಮ್ ಏನಾತಾರಲ್ಲ ಗೌಡ, ಏನ ಕಿವುಡ್ ಕಿಚಡ್ ಅಂದ್ರ ಗೌಡ ಹಚ್ಚಡ ಅಂದ್ರ ಹಂಗವ ಗೌಡ. ಅಂತ ಗೌಡನ ಬಲ್ಲಿ ನೀ ನ್ಯಾಯಕ್ ಹೊಂಟಿದಿ, ಅವನಕಿನ ದುಪ್ಪಾಟಿದ್ದಂಗ ಕಾಣಿಸ್ತ, ಅದಕ್ಕೆ ಹೊಂಟಿದಿ ನೀ ನ್ಯಾಯಕ.
ಹ್ಮ್ ಇರ್ಲಕ್ಕ ಗೌಡ ಏನ್ ಹೇಳ್ತಾನ ನಾನು ಕೇಳ್ತೀನಿ.
ಬಿಡು, ಅದ್ರ ನ್ಯಾಯ ಏನ್ ತಂದಿಟ್ಟಿದಿ? ಗೌಡ ನ್ಯಾಯ ಎಲ್ಲಿ ಬಗೆಹರಿಯಲ್ಲ.
ಹ್ಮ್
ಎಂತ ನೂರ್ ಮಂದಿ ನ್ಯಾಯ ಮಾಡ್ಕೊಂಡ್ ಹೋಗ್ಯಾರ ಎಲ್ಲಾರು, ಅವ್ನ ಹೆಣಕ್ ಹೊಯ್ಕೊಳ್ಳೋದೇ ನಡದದ. ಮೊದಲ ಇಂಡಿ ಹೋಗಿ ಪತ್ರೆ ತೊಂಬ, ಪತ್ರೆ ಹಾಕನು, ಇದಿಟ್ ಗಾಡಿ ಕಟ್ಕೊಳ್ಳೋನು, ಚಂದ ಮಾಡ್ಕೊಂತೇನ ಹೇಳಿದ್ ಕೇಳು.
ಅಲ್ಲಿ ಮೊದಲು ಗೌಡ ಮುಂದೆ ಹೇಳ್ಕೊಡ್ರಿ ಬಾ.
ಏ ಇದ್ರ ಸತ್ಯಾನಾಶ ಆಲಿ, ಇದ್ರ ದೇಗ್ಲಾಲಿ, ಇದ್ರ ಅಳಗಾಲ ಆಲಿ, ಇದ್ರ ಊರ್ದಾರ್ ಹರದ್ಲಿ, ಇದ್ರ ಕುಣ್ಯಾಗ ಇಟ್ ಕುಣ್ಕೋತ ಬರ್ಲಿ, ಇದ್ರ ಹೆಜ್ಜಾ ಚಜ್ಜಿ ಬಿತ್ಲಿ. ನಾವಳೆ ಮಾಡ್ಕೊಂಡೇವ್ವ, ಯಾವ ಮೋರ್ತ್ಲೆ ನಮ್ಮ ಅವ್ವ ಕೊಟ್ಲೆ ಯಾರಿಗೂ ನೇವ್ವ, ಇದ್ರ ಬಾಯಾಗ ಮಣ್ಣ್ ಹಾಕ್ಲಿ. ಒಂದ್ ಸಂಸಾರ ಮಾಡ್ಕೊಂತೀನಲ್ಲ, ಒಂದ್ ಏನಿಲ್ಲ, ಬರೇ ನಾಲ್ಕು ಪತ್ರೆ ಹಾಕನ ನ್ಯಾಯಕ ಗೌಡನ ಬಲ್ಲಿ ಹೋಗೋಣತ ನೋಡಿವ. ಎಂತವೇರ ಇದ್ದಿರ್ಬೇಕು. ಅಲ್ವ ನಡಿ, ಆಗಿದ ಆಯ್ತು.
ಇವ್ನು ಅವ್ನು ಹುಸುಳಿ ಮಗನಿಗೆ ಕೆಲ್ಸಕ್ಕೆ ಇಟ್ಕೊಂಡಂಗ ಆಗ್ಯದನ. ಒಂದು ಕೆಲಸ ನೀಟ್ ನಾಟಕ ಮಾಡಲ್ರಿ. ಅಲ್ಲ ಕಾರ್ ವರ್ಷ ಐತಿ ಒಂದ್ ತಾಸ ಐತಿ ಹೇಳಿನಿ, ಕಾರ್ ವರ್ಷನೂ ಇಲ್ಲೋ ಯಾರಿಗೂನ. ಊರಿಗೆ ಹೋಗ್ಬೇಕಾದ್ರೆ ಅರ್ಜೆಂಟ್ ಒಂದ್ ನ್ಯಾಯ ಅದ, ಆ ನ್ಯಾಯ ಬಗೆಹರಿಸ್ಕೊಂಡ್ ಬರ್ಬೇಕು ಇವತ್ತು. ಏನ ಏನಾರ ಮಾಡಿ, ಯಾಕಂದ್ರ ಬಹಳ ವಿಶ್ವಾಸ ಇಟ್ರ ನನ್ನ ಮ್ಯಾಗ. ಈ ಮಗನಿಗೆ ಎಟ್ಟು ಎಟ್ ಹೇಳಿದ್ರು ಬುದ್ಧಿಲ್ಲ. ಪರ್ಷ, ಏ ಪರ್ಷ, ಇವ್ನು ಅವನು
ಓ ಗೌಡ್ರ ಯಾಕೆ ಹೊಯ್ಕೊಳಕತ್ತೀರಿ?
ಹಾ ಹಂಗೆ ಮಾಡೋನು. ಇದು ಅರ್ಜೆಂಟ್ ನ್ಯಾಯಕ್ಕೆ ಹೋಗೋದ ಇಂಟಿಗೆ ಹೇಳಿಲ್ಲ ನಿನಗೆ ಮುಂದೆ ಕಾರ್ ಒರ್ಸು ರೆಡಿ ಮಾಡತ್ ಹೇಳಿ.
ವರ್ಷಿರಿ ವರ್ಷಿರಿ ಗೌಡ್ರ, ವರ್ಷಿರಿ ವರ್ಷಿರಿ
ಯಾವಾಗ ಒರೆಸ್ತೋ ಏನ್ ಮಾಡ್ತೋ ಯಾರಿಗೋನಪ್ಪ, ಒಂದು ಕೆಲಸ ನಾಟಕ ಮಾಡಲ್ಲ, ಸಾಕೇ ನಿನ್ ಕಾಲಾಗ.
ವರ್ಷಿರಿ ಗೌಡ್ರ, ವರ್ಷಿರಿ.
ಏಯ್ ಯಾಕೆ ಸೇರಾಡ್ತಿ? ನನ್ನ ಕಿವಿ ಕೇಳಿಸಲೇನು?
ಕೇಳ್ಸಲ್ಲ ಹೊಯ್ಕೊತ ಮಗನಾನ. ಆ ಗೌಡ್ರ, ವರ್ಷದ ಆಗ್ಯದ್ರಿ. ಹೋಗ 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 ನಡ್ರಿ ಇಂಡಿಗೆ.
ಹಾ ಹಂಗೆ ಮಾಡಂತು. ಇದು ಫೋನ್ ಹಚ್ಚಿರೇನವ್ರು?
ಯಾರ್ರಿ ಗೌಡ್ರ?
ಆ ಸಿರ್ಪತ್ ಗೌಡ.
ಹಾ ಹಚ್ಚಿರಿ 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 ಹಚ್ಚಿರಿ.
ಹಾ ಹಿಂಗ ಹೇಳ ಮತ್ ಸಾವಕಾಶ ಹೇಳ, ಅಟ್ಟೆ ಚೀರಾಡ್ತಿ.
ಈ ಹಾಪ್ ಸುಳಿ ಮಗನ ಬಳಿ ದುಡ್ಯಾದ ನನಗ ಬತ್ತು ಅವನ ಈ ಕಿವುಡು ಸುಳಿ ಮಗನ ಬಳಿ ಕೆಲಸ ಮಾಡೋದೇನದ, ಎಲ್ಲರ ನೈಂಟಿ ಹೊಡೆದ್ ಗಟದಂಡ್ಯ ಮಲಗಾದೇನದ. ಗೌಡ್ರ ಐಕೊಳಕತ್ತಾರ್ರಿ, ಹೋಗ ನಡ್ರಿ ಹೋಗೋದು.
ಹಾ ಹಂಗೆ ಮಾಡೋನು. ಈಗ ಒಂದ್ ಕೆಲಸ ಮಾಡಿ, ಮುಂಜಾನೆ ನಾಷ್ಟ ಮಾಡಿಲ್ಲ ಹೊಯ್ಕೊಳಕತ್ತಿದಿಲ್ಲ, ನಾಷ್ಟಾಕ ರೊಕ್ಕ ಕೊಡ್ತಾ ಇಂಡಿ ಸ್ಟೇಷನ್ದಾಗ ನನಗೆ ಬಿಟ್ಟು ಬಿಡು, ನೀ ಇಂಡಿ ಸ್ಟೇಷನ್ದಾಗ ನಾಷ್ಟ ಮಾಡು, ಒಂದ್ ನ್ಯಾಯದ ಮುಗಿಸ್ಕೊಂಡ್ ಬಂದ್ ಬಿಡ್ತಾ.
ಓ ನಾವು ದಾದಾಗೌಡ್ರು ಅಲ್ಲಿ ಅಲ್ತಾಪಣ್ಣ ಹೋಟೆಲ್ ವಡಾಪಾವ್ ಹೊಡ್ಸ್ಯಾರಿ ನನಗ.
ಹಾ ಹಂಗೆ ಮಾಡಂತ.
ಓ ನಾವು ಮೆಣಸಿನ್ಕಾಯಿ ಇಡ್ಲಿ. ಗೌಡ್ರ ಹೋಗ ನಡ್ರಿ, ಹೋಗಲು ಹೋಗಲು.
ಹಾ ಹಿಂಗ ಹೇಳಲ್ಲ, ಎಷ್ಟ್ ಎಷ್ಟ್ ಒದ್ರಳಿತ್ತಿದಿ ಕಿವಿ ಕೆಸರ ಏನ್ ನನಗ? ನಡಿ ಹೋಗೋನು.
ಹಾ ನಡ್ರಿ ಗೌಡ್ರ ನಡ್ರಿ.
ಗೌಡ್ರ ಗೌಡ್ರ ಗೌಡ್ರ
ಗೌಡ್ರ ಓ ಗೌಡ್ರ ಓ ಗೌಡ್ರ
ಗೌಡ್ರ ಗೌಡ್ರ
ಯಾಕೆ ಏನಾಯ್ತು?
ಗೌಡ್ರ ಅಲ್ಲಿ ಹಿಡಿದು ಇಲ್ಲಿ ತನಕ ಹೊಯ್ಕೊಳಕತ್ತಾರ್ರಿ ಕಿವ್ಯಾಗೇನು.
ಏನಾಗ್ಯದ? ಯಾಕೆ ಹೊಯ್ಕೊಳಕತ್ತಿದಿ?
ಅವರು ಒದರ್ಲಕ
ಏ ಮರಯ, ನಿನಗ ಇಂಡಿ ಸ್ಟೇಷನ್ ಅಂತ ನಾನು ನಡಿ ಕೊಡ್ತಾ ಈಗ ಕೊಡ್ಲಿ ಏನ್ ರೊಕ್ಕ ನಾಷ್ಟಕ್ಕ? ನಾಷ್ಟದ ಕಾಲ ಹೊಯ್ಕೊಳಕತ್ತಾನವ. ನೀ
ಚಪ್ಪಲರ ತರ್ರಿ ತಲಿ ಮ್ಯಾಗ ಇಟ್ಕೋತ
ದಮ್ ದಮ್ ದಮ್. ಏ ಯಾಕೆ ಬೈ, ನೀ ಯಾಕೆ ಬಂದಿದಿ?
ನಮ್ಮದ್ ನ್ಯಾಯ ಅದ್ರಿ.
ನ್ಯಾಯ ಮಾಡಕತ್ತಿ ನಡಿ ಅಲ್ಲಿ. ಲಗ್ನ ಮಾಡ್ಕೊಟ್ಟಿದ್ದಿ ಲಗ್ನ.
ಏ ಬೈ, ನಾ ನಿನಗೇನ್ ಸಂಬಂಧ ಇಲ್ಲ, ನಿನಗೇನು ನಿನ್ನ ಕೈಲಿ ಒಂದ್ ರೂಪಾಯಿ ಇವ್ರ ಕೈಲಿ ರೊಕ್ಕ ತೊಗೊಂಡಿದಿ?
ಹಂಗ ಹೇಳಕತ್ತಿಲ್ರಿ.
ಹ್ಮ್
ನ್ಯಾಯ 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 ಮಾಡಲ್ಲ ಹೊಯ್ಕೊಳಕತ್ತಾರ್ರಿ.
ಹಿಂಗ ಕಾಟಾಯಿಸ್ಬಿಟ್ಟತ.
ನ್ಯಾಯ ಮಾಡಲ್ಲ ಹೊಯ್ಕೊಳಕತ್ತಾರ್ರಿ ಗೌಡ್ರ.
ಹಾ ಹಂಗೆ ಮಾಡಂತ ಅಟ್ಟೆ ಅಟ್ಟೆ ಪದ್ರ ಈಗ ತೋ ಎಟ್ ಆಗ್ತದಂತ ಅವ್ರಿಗೆ
ಅಯ್ಯೋ ಅಯ್ಯೋ ಹೊಡಿ ಹೊಡಿ ಬರ್ಕೊಳ್ಳ ಹೇಳ್ಕೊಳ್ಳ. ಲಗ್ನ ಮಾಡ್ತಲ್ಲ ಲಗ್ನ.
ನೋಡ್ ನೋಡು, ಎಟ್ ಸುಮಾರು ನೋಡಿಕಿ. ಮೊನ್ನೆ ಚಲೋ ಹುಡುಗ ನೋಡಿ ಮದ್ವಿ ಮಾಡ್ಸಿನಿ, ಈಗ ಮತ್ತೊಂದ್ ಲಗ್ನ ಆತಂತ ಹೇಳಿ ಬಂದಾಳ. ಎಟ್ ತಿಳಿದಿರ್ಬೇಕಿ ಮದ್ವಿ ಮಾಡ್ಕೊಳ್ಳೋದು.
ಅಲ್ರಿ ಗೌಡ್ರ, ಮದ್ವೆ ಆತಿನ ಅಂತಿಲ್ಲಕಿ ನ್ಯಾಯ ಮಾಡಕ್ ಬಾಲಕತ್ತ ನಿಮ್ಗ.
ಏನತ್ತಾರೋ ಏನ್ ಸುದ್ದಿ.
ನ್ಯಾಯ ಗೌಡ್ರ
ಏ ನಮ್ನ ಎಟ್ ಚೀರಾಡ್ತಿ, ಕಿವಿ ಕೆಲ್ಸಲ್ಲ ಏನೋ, ಅವ್ರ ಮುಂದೆ ಅಬ್ರು ಕಳಿಬೇಕತ್ತೆ ಏನು? ಮತ್ತೆ ಹೇಳ್ರಿ.
ಏ ಗೌಡ, ನಿನ್ ಕೂಡ್ ಬಾಯಾಗ ಮಣ್ಣ್ ಹಾಕಲಿ.
ಹ್ಮ್ ಹ್ಮ್ ಹಂಗೆ ಮಾಡಂತ.
ಹಂಗ ಮಾಡೋದು ಹಿಂಗ ಮಾಡೋದು ಅಲ್ರಿ ಗೌಡ್ರ, ನ್ಯಾಯ ಮಾಡೋದು ಹೊಯ್ಕೊಳಕತ್ತಾರ್ರಿ, ನ್ಯಾಯ ಮಾಡ್ರಿ.
ಹ್ಮ್ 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 ಹಂಗೆ ಮಾಡೋನು.
ಏನ್ ಮಾಡ್ತೇಯಪ್ಪ ಇಂಥವ್ನಿಗೆ ಕಟ್ಟಿ ಅಲ್ಲ ನನಗ.
ಏ ಇವನಿಗೆ ಬಿಟ್ಟು ಮತ್ತೊಂದು ಮಾಡ್ಕೋಬೇಡ ಬಾಯಿ, ತಪ್ಪಾಗ್ತದೆ ನಿಂದು. ಯಾಕ?
ಹಂಗಲ್ರಿ ಗೌಡ್ರ, ಜಗಳಾಡಿ ಬಂದಾರ ಯಾರಿಗ್ ಗೊತ್ತ್ರಿ?
ಹ್ಮ್ ಜಗ ಹೇಳ್ರಕ್ಕ ಹಿಂಗ್ ಹೊಡೆದ್ರ ಹೇಳ್ರಿ, ನಡ್ರಿ ಕಟ್ಟಿಗೆ ನಡ್ರಿ.
ಹಂಗೆ ಮಾಡೋಣ.
ಏ ನಿಮ್ಮ
ಅವನ ಕಾಲಾಗ ನಾನು ಸಾಕಾಗ್ಯದ.
ಹಂಗ ಆಗಲ್ಲ ಬಾಯಿ. ಈಗ ನಾ ಈಗ ಚಲೋ ಹುಡುಗ ಅಂತೇಳಿ ಮದ್ವಿ ಮಾಡೀನಿ, ಅವನಿಗೆ ಬಿಟ್ಟು ಮತ್ತೊಂದು ಮಾಡ್ಕೋತಿ ಅಂದ್ರ ತಪ್ಪಾಗ್ತದ.
ಹ್ಮ್
ಹಂಗ ಆಗಲ್ಲ ಬಾಯಿ, ಬನ್ನಿ.
ಏ ಗೌಡ ಕಿವಿ ಕೇಳಿಸ್ತಾ ಇಲ್ಲ.
ಹಾ ಹಂಗೆ ಮಾಡೋಣ ತೋರಿ, ಬರ್ರಿ.
ಗೌಡ್ರ, ಗೌಡ್ರ ಕುಂದ್ರ ಕುಂದ್ರ ಕುಂದ್ರಿ.
ತಪ್ ದಮ್ ಕುಂಡ್ರ ತಪ್ಪರ ಯಾರ ಕಡೆ ಐತಿ?
ಹಾ ಕೂಡ್ರಿ.
ಅವನ್ ಕಡೆ ಅಂದ್ರ ತಪ್ಪ.
ಏ ಆಕಿನ ಕಡೆ ಅದ್ರಿ.
ಆ ಹಂಗೆ ಹಂಗ ಆಗ್ತದ ಅದು.
ಹಾ ರೀ,
ಗೌಡ್ರ ಹಿಂಗ್ಯಾಕ್ ಬಿದ್ರಿ?
ನಾ ಕುಂಡ್ರ ಸ್ಟೈಲಿ ಅದೇ ಅದ ಇರಲಕ್ಕ.
有人，
ಇದು ಎತ್ತರ ಕಾಲ ಇದೆ ಹೇಳ್ರಿ ಬೈ,
ಪತ್ರ ಹೊಡ್ದವತ್ರಿ.
ಪತ್ರ ಮನಿ ಪತ್ರ ಹರ್ದವ್ರಿ, ಪತ್ರ ಹಾಕದ್ರ ನಾ ಹಾಕತ್ತನ್ರಿ.
ತಂದು ಕೊಡ್ಬೇಕಿಲ್ಲ. ಏನ್ ಕೇಳಾಳಕಿ ಕೇಳಬಾರ್ದು, ಒಂದು ಸೀರೆ ಕೇಳ್ಯಾಳ.
ಸೀರೆ ಅಲ್ರಿ, ಪತ್ರ ಕೇಳತ್ತಾಳ ಮ್ಯಾಗಿನು.
ಹ್ಮ್ ಅವು ನೋಡು ಗುಪ್ತ ವಿಷಯ.
ಹ್ಮ್
ಅವರು ಗಗನದ ಕೇಳಿದ್ರೆ ನೀ ಕೇಳ್ಕೊಂಡು ಹೇಳ್ಬೇಕು.
ಹ್ಮ್
ಗೌಡ್ರ ಬಂದು ಯಾಕೆ ತರ್ತಾರ?
ಗಗ್ರಿ ಸಂಬಂಧ ಬಂದಿಲ್ಲ ತಂದೆ, ಪತ್ರ ಸಂಬಂಧ ಬಂದೀವಿ.
ಅಲ್ರಿ ಗೌಡ್ರ, ಪತ್ರ ಪತ್ರ
ಏ ಹಂಗ ಮಾಡ್ಬಾರ್ದಮ್ಮ, ತಪ್ಪಾಗ್ತದ. ಒಬ್ಬಾಕಿ ಹೆಣ್ಮಗಳ ತಿಳಿ ಮಕ್ಕಳಾಗಿಲ್ಲ ಹೊಡ್ಲಿಕ್ಕೆ. ಪತ್ರ ಆಯ್ತಾಯ್ತು ಬೈ, ನಾಳೆಗೆ ಹಿಂಡಿ ಗೊತ್ತಾ ಒಂದ್ ಟಮ್ ಟಮ್ ತಗೊಂಡ್ ಬರಲಕ್ಕ ನೀನು ಗಂಡ.
ಹಾ ಹಾ ಹ್ಮ್
ಏನು ಎಟ್ಟು ಬೇಕಾಟ್ ಪತ್ರ ಇಸ್ಕೊಡ್ತಾ ಮಾಡ್ಕೊಂತೀನಿ ಹೋರಿ.
ಹಾ ನೋಡಿ ಹೇಳ್ಯಾರ ನೋಡ್ ಗೌಡ್ರು.
ಹೋಗ.
ನೀ ಇಸ್ಗುಡ್ದಂಗೆ ಅಪ್ಪ, ನಾವು ಗತ್ತಿನ ಮನ್ಯಾಗ ಕೂತಂಗೆ.
ಆ ಊರಾಗ ಹೆಸರದ್ರಿ ನಂದು, ಊರಾಗ ಹೆಸರದ ಎಲ್ಲಾರು ಇಸ್ಕೊಟ್ಟಿನಿ. ಆಟ ಮಾಡು ಆಟ ಮಾಡು, ಅಕ್ಕಿ ಹೇಳೋದು ಬರೋಬ್ಬರಿ ಅದ.
ನೀ ಹಾ ನನ್ನ ಮಾತನ್ನ ಕೇಳಲ್ಲ ಅದ,
ಹಾ
ಹಾ
ಎಲ್ಲ ಇವನ್ ಗೌಡನೇ ಕೇಳ್ತಿ
有人。
ನೋಡು. ಯಾಕ್ರಿ
ಹಾ ಚಾ ಮಾಡ್ಲಕ್ ಹೋಗಿರ್ಬೇಕು, ಚಾ ತರ್ತಾರ ನಿಮಗ. ನೀವು ನ್ಯಾಯಕ್ ಬಂದಿರಲ್ಲ, ನಮ್ಮ ಮನಿಗ್ ಬಂದವ್ರು ಯಾರು ಖಾಲಿ ಹೋಗಲ್ಲ.
ಹ್ಮ್ ಹ್ಮ್
ಏನು ನಮ್ಮ ಐರ್ಸಂಗ್ ಬಸವಗೌಡ್ರೊಬ್ರು ಅದ, ಅವ್ರು ನಾವು ಕೂಡ ನ್ಯಾಯ ಮಾಡ್ತೇವು.
ಹ್ಮ್ ಹ್ಮ್ ಹ್ಮ್
ಅವರು ಈಗ ಬರೋ ಟೈಮ್ ಆಗ್ಯದ, ಅವ್ರು ಬಂದ್ರಂದ್ರ ನಿಮ್ ನ್ಯಾಯ ಬಗೆಹರಿಸಿ ಬಿಡ್ತಾ ಆಯ್ತಲ್ಲ. ನೀ ಏನ್ ಟೆನ್ಷನ್?
ಚಾ ಬ್ಯಾಡ್ರಿ, ಮಜ್ಜಿಗೆ ಇದು ಅಂತ ತರಸ್ರಿ.
ಹಾ ತರ್ಸನ್ ತರ್ಸನು ನೋಡಿಮ್ಮ. ದಾರು ಕೇಳ್ತಾನೆ ಎಲ್ಲಿ ತರೋದು
ದಾರು ಅಲ್ಲೋ ಯಪ್ಪ, ಮಜ್ಜಿಗೆ ಮಜ್ಜಿಗೆ.
ಅಂತವೆಲ್ಲ ನಮ್ಮಲ್ಲಿ ದುಶ್ಚಟ ಇಲ್ರಿ.
ಹ್ಮ್ ಹ್ಮ್
ಏ ದುಶ್ಚಟ ಓಟ ಮಾಡೋದಿಲ್ಲ ನೋಡು. ಬ್ರ್ಯಾಂಡಿ ಕೇಳ್ತಾನ.
ತಲಿ ನೂಸ್ಲಾಗತ್ತ, ತಲಿ ಹೋಯ್ತು, ತಲಿ ನೂಸ್ಲಾತತಿ, ತಲಿ ತಿರುಗ್ಲಾತತಿ.
ಯಾಕ ಯಾಕ ದವಾಖಾನಿಗೆ ಹೋಗಿ ಓ ಮರ ಚಕ್ಕರ್ ಬರ್ಲಾಕತ್ತದ ಆಕಿಗೆ.
ನಾಳೆ ಹೋಗಿ ಸೂಜಿ ಹೊಡ್ಕೊಂಡ್ ಬರ್ತೀನಿ.
ಅದಕ್ಕೆ ನೀ ಅಲ್ಲಕತ್ತಿದಲ್ಲ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ ಈಗ ನಿಂತಿರ್ಬೇಕು, ಅದಕ್ಕೆ ಚಕ್ಕರ್ ಬರ್ಲತ್ತದ ಆಕಿಗೆ.
ಹ್ಮ್
ಹಣಿ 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 ಹೊಡ್ಕೊಳ. ನಾನು ಹೇಳ್ದೆ, ನಾನು ಇಲ್ಲಿ ಬರೋಣ ಬೇಡ, ಸುಮ್ಮ ನಮ್ಮ ನಾವು ಗುಂಡಕ್ ಮಾಡ್ಕೊಂಡ್ರ ಆತಿತ್ತಿಲ್ಲ.
ಹ್ಞೂ ಬರೋಬರ ಇದಕ್ಕಿದು, ಬರ ಬರೋಬರ ಇದಕ್ಕಿದು,
ಏಯ್ ಪತ್ರ ಕೊಡಿಸ್ತೀನಿ ಅಂದಾರ ಗೌಡ್ರು. ಹ್ಮ್
ಅವನಿಗೇನ್ ಕೇಳ್ಸಿರ್ಬೇಕು ರೀ? ಅಬ್ಬಿಗ್ ಹಚ್ಚಿದ್ರ ಕೇಳ್ತಾರ, ಇದು ಕೇಳ್ತಾತ ನೋಡ ಅವನಿಗೆ.
ಬರೋಬರ ಇದಕ್ಕಿದು.
ಹ್ಮ್
ಹ್ಮ್ ಅದೇ ಗೌಡ್ರು ಪತ್ರ ಇಸ್ಕೊಡ್ತೀರ?
ಹ್ಞೂ ಈ ಒಂದು ಬರೋಬರನೇ ಅದು.
ಹ್ಮ್ ನಿಂದು ಬರಬರಿ ಅದ, ನಂದು ಬರಬರಿ ಅದ.
ಹ್ಞೂ ಹಾ ಆಯ್ತು ಆಯ್ತು ತರ್ತಾನ, ಹೊಯ್ಕೋಬೇಡ
ಹೊಯ್ಕೋ ಅವ್ನ ಮುಂದೆ ನಿಂತು ಲಾಭ ಲಾಭ ಲಾಭ.
ಹ್ಮ್ ಹ್ಮ್ ಹ್ಮ್
ಬಾಯಿ. ನೀರಾಡ್ಸಿ ಅದಲ್ಲ ತಳ, ನೀರಾಡ್ಸಿ ಹೊಯ್ಕೊಳಗತ್ತಿನ ದಮ್ ಅಲ್ಲಕತ್ತಾಳ.
ಹ್ಮ್
ಹರ್ಷ ನೀರ್ ತೊಂಬರ ಹುಚ್ಚುಳಿ ಮೊಮ್ಮಗನ.
ಗೌಡ್ರ ಕಾಲ್ ನೋಡ್ರಿ ಅಲ್ಲಿ.
ಹ್ಮ್ ಏಯ್
ಗೌಡ್ರ ಗೌಡ್ರ
ಏನ್ ಹುಟ್ಟಿದೆ ಆ ಸುಳಿ ಮಗನ, ಹೆಚ್ಚಿನವನಿಗೆ ಕೆಲ್ಸಿಗೆ ಇಟ್ಕೊಂಡಂಗ ಆಗ್ಯದ ನನಗ.
ಇಟ್ಟ ಗಾಬ್ರಾಗಿರಿ. ಯಾವ ಮಗ ಹೇಳಂದನೇನ್ರಿ?
ಏ
ಯಾವ ಅಂದ ಅಂದ ಮಗ ಯಾವ ಹೇಳ್ರಿ ಹೇಳ್ರಿ.
ನನಗೆ ಹೊಡಿತಾನೆ ನೀವ
ಈ ಈ ಮಗ ಏನಾರ ಅಂದನೇನ್ ಹೇಳ್ರಿ. ಉಂಡೆ ಕೈ ಹಾಕಿದಿ ಎತ್ತೆತ್ತು ಹೋಗಿತ್ರಿ. ಹೋಗಿ ಇಂಡಿಯಾದಾಗ ಬಿದ್ದಿರ್ಬೇಕು ಮಗ ಯಾವ.
ಹಿಂಗ್ಯಾಕ?
ಮನೆ ಅಲ್ಲೇ ಬಿದ್ದಿದ್ರ.
ಈಗ ನೀ ಮಕ್ಕೊಂಡಿದ್ದೀರಾ? ಮಕ್ಕೋಗಿ ಇನ್ನೊಂದ್ ತಾಸ. ಏ ಅವಂದೇನ್ ತಲೆಗೆ ಹಾಕೋಬೇಡ್ರಿ ಏನು, ಅವ ಒಂದ್ ಜರ ಹಂಗೆ ಮಾಡ್ತಾನ.
ಹಾ ಹಾ
ಇವನು ಅವನೇ, ಅವನು ಅವನೇ. ಇವ ಬಾ ಕಿವುಡು ಕೊಟ್ಟಿ, ಅವ ಬಾ
ಹಾ
ಮಬ್ಬು ಗಟ್ಟಿ.
ಏನಮ್ಮ ಬದ ಅವ ಬರೇ ಎಣ್ಣೆ ಹೊಡ್ಯದ, ಆ ಹಿಂಡಿ ಹಳದ ಬೀಳದ ಅಲ್ಲಿ ಇದು ಐತಲ್ಲ ಅಲ್ಲಿ
ಹಾ
ಹೌದೌದು.
ಬರ್ತಾವ ಹೋಗೋ ಹಾದಿ, ಅಲ್ಲೊಂದ್
ಹ್ಮ್
ಬರೋಬರ ಇದಕ್ಕೆ.
ಹಳ್ಳದಲ್ಲ, ಆ ಹಳ್ಳದ ಮೇಲೆ ಕುಡ್ದು ಬೀಳ್ತಾನ ಅವ.
ಹ್ಮ್ ಹ್ಮ್
ಹಾ ಹಂಗೆ ಮಾಡು, ಆಕಿ ಏನ್ ಹೇಳ್ತಾಳ ಹಂಗೆ ಮಾಡಿ.
ಬರಬರಿ ಅದು. ಹ್ಮ್
ಹ್ಮ್
ಹಾ
ಅವ ಮಾಡ್ತಾನ ಹಂಗೆ.
ಎಲ್ಲದಕ್ಕೂ ಹಂಗೆ ಮಾಡೋದಿಲ್ರಿ.
ಹ್ಮ್
ಯಾವಾಗ ಹ್ಯಾಂಗ ಮಾಡ್ಬೇಕು ಹಂಗ ಮಾಡೋದ್ರಿ.
ಹಾ ಇವ್ನಿಗೆ ಕರ್ಕೊಂಡು ಹೋಗಿ ಬರೋಬರಿ ಮಾಡ್ತಾನ.
ಹಂಗ ಅಲ್ಲಕತ್ತೀರ್ರಿ.
ಹ್ಮ್
ಇಲ್ಲ ನೀವ್ ಅಂದ್ರೆ ಬರಬರ್ರಿ, ನೀವ್ ಹ್ಯಾಂಗ ಹೇಳ್ತೀರಿ ಹಂಗೆ ಮಾಡೋದ್ರಿ ಗೌಡ್ರ. ಗೌಡ್ರ ಹೇಳ್ದ ಮಾಡ್ರಿ.
ಹಾ ಈಗ ಹಾ ಈಗ ಏನತ್ತ ನಾವ ಒಟ್ಟು ಪತ್ರ ತೆಗೆದ್ ಹಾಕದ್ ಜವಾಬ್ದಾರಿ ನಂದು.
ಹ್ಮ್
ಗೌಡ್ರು ಇಸ್ಕೊಡ್ಲಕತ್ತಾರ ಅಂದ್ರ ನಾನೇ ಹಾಕ್ತಾನ, ನೀ ಏನೋ ಟೆನ್ಷನ್ ತಗೋಬೇಡ ಅಂತ ಹೇಳಿ ಹೇಳಾಕ್ತಾನ ನಿನ್ ಗಂಡಗವ.
ಹಾ ನೀವು ಬತ್ರೆ ಹಾಕ್ ಕೊಟ್ಟಂಗೆ, ಹಾ ನಾವು ಆ
ಹಂಗೆ ಮಾಡ್ರಿ ಹಂಗೆ ಮಾಡ್ರಿ. ಹಾ
ಆ ಮನ್ಯಾಗ ಇದ್ದಂಗೆ
ಮನ್ಯಾಗ ಇದ್ದಂಗೆ.
ಹಾ ಹಂಗೆ ಮಾಡ್ರಿ ಹಂಗೆ ಮಾಡ್ರಿ. ಹಾ ಬರೋಬರ.
ಹೋಗಮ್ರ ಏನು?
ನೀವೇನು ಟೆನ್ಷನ್ ತಗೋಬೇಡ್ರಿ, ಇಬ್ರು ಗಂಡ ಅಂತ ಆರಾಮ್ ಇರಾಕತ್ತೀರಿ ಮನ್ಯಾಗ. ನಮ್ ಪಾರೆ ಹೋಗಿ ಪತ್ರ ತಂದು ಹಾಕಿ ಕೊಡ್ತಾನ, ಆಯ್ತಲ್ಲ? ಹಾ
ಹೋಗಿ ಹೋಗಿ ಈ ಸುಳಿ ಮಗನ ಕಿವುಡ್ ಸುಳಿ ಮಗನ ಬಲ್ಲಿ ನ್ಯಾಯಕ್ಕೆ ಬಂದಿರಿ.
ಕೇಳಲ್ಲ ನನ್ ಬರ
ಹಾ ಅಲ್ಲಿ ಅಲ್ಲಿ ಕೇಳ್ತದ ಮತ್ತ ಬರ್ತದ.
ಇದ್ರ ಆಯ್ತಲ್ಲ, ಇದು ಬ್ಯಾಡ ಅವ್ನಿಗೇನ್ ಕಿವಿ ಕೇಳ್ಸಲ್ಲ ಮಣ್ ಕೇಳ್ಸ ಹೋಗುನ್ ಬ್ಯಾಡ ಅಂದ್ರ ಮಾತಾಡಿಲ್ಲಿ.
ಬರೋಬರ ಇದೆ, ಬರೋಬರ ಅದ
ಈ ಕಿವುಡ್ ಸುಳಿ ಮಗನಿಗೆ ನೀವ್ ಹೇಳತ್ತಿಳಲ್ಲ, ನಾ ಹೊಯ್ಕೊಂಡ್ರತ್ರ ಅವನಿಗೆ ಕೇಳ್ಸೋದೇ ಇಲ್ಲ.
ಹ್ಮ್ ಹ್ಮ್
ಬರೋಬರ ಇದೆ.
ನಮ್ಮ ಐರ್ಸಂಗದಾಗ ಬಸ್ಗೌಡ್ರ ಅವ್ರಿಗೆ ಕರ್ಕೊಂಡ್ ಬರ್ತಾ ನಿಮ್ಮ ನ್ಯಾಯ ಸುದ್ದ
ಹ್ಮ್ ಹ್ಮ್
ನೋಡ್.
ಆಗ್ತದ.
ಹ್ಮ್
ಹೋಗಿ ಹೋಗಿ ನಿನ್ ಆ ಬರ್ಲ್ರಿ, ಸಂಭಾಳ್ಸ್ಕೊರಿ.
ಕರ್ಕೊಂಬರ್ರಿ. ಏ ಹೊಡಿಬೇಡ, ಏ ಹೊಡಿಬೇಡ ಗೌಡ್ರ ಮುಂದೆ ಯಾಕೆ ಹೊಡಿತೀನಿ ಸುಮ್ಮನೆ?
ಏ ಏ ಏ ಏ ಏ ಸುಮ್ ಕೊಡ್ರ ನೀನ. ಏ ಬಾಯ್, ಈಗ ನೀ ಏನು ತ್ರಾಸ್ ಮಾಡ್ಕೋಬೇಡ.
ಏ ನೀ ಮುಟ್ಟಬೇಡ ಮಾರಾಯ, ಮುಟ್ಟಬೇಡ.
ಏನು ನಿಮಗ ತ್ರಾಸ್ ಬೇಡ ಅಂತೇಳಿ ನಮ್ ಪಾರ್ ಏನ್ ಮಾಡ್ಯದ ಗೊತ್ತಾನು?
ಕೈ ಕೈ. ಹ್ಮ್ ಐ ಹ್ಮ್ ಸರಿ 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 ಸರಿ.
ಇಂಡಿ ಹೋಗ್ಯಾನ, ಪತ್ರ ತರ್ಲಕ್ ಇಂಡಿ ಹೋಗ್ಯಾನ. ನೀ ಏನು ಟೆನ್ಷನ್ ತೊಳ್ಕೊಬೇಡ.
ಹ್ಮ್
ಹೇಳಿ.
ಬಂದ್ರ ನೋಡು ಗೌಡ್ರು.
ಬಂದ್ರ ನೋಡ್ರಿ.
ಏನಪ್ಪ ನೋಡಪ್ಪ,
ನಮಸ್ಕಾರ ಗೌಡ್ರ.
ಬರ್ರಿ ಬರ್ರಿ
ಆ, ಬರ್ರಿ ಗೌಡ್ರ, ಬರ್ರಿ ಬರ್ರಿ.
ಬರ್ರಿ ಈ ಕಡೆ ಬರ್ರಿ, ಇಲ್ಲಿ ಬರ್ರಿ ಗೌಡ್ರು.
ಏನಾದ್ರು ಸಮಾಚಾರ ಏನ?
ಗಂಡ ಹೆಂಡತಿ ಜಗಳ ನಡೆದ್ರಿ.
ಇವು ಕಾಲ ಜಗತ್ನಾಗ ಎಲ್ಲ ಕಡೆ ಇದಾವಲ್ಲ.
ಈಗ ಅದೇ ನೀವ್ ಹೇಳ್ದಂಗೆ ಮಾಡನ್ರಿ.
ಹಾ ರೀ.
ಹ್ಞೂ ರೀ.
ನೀವ್ ಏನಂದ್ರಲ್ಲ ಹಂಗೆ ಮಾಡೋಣ.
ಹಾ,
ಹಾ
ನಮ್ದು ಒಪ್ಪಿಗೆ, ನಿಮ್ಮದು ಒಪ್ಪಿಗೆನ.
ಆಯ್ತಾಯ್ತು, ನಾ ಹೇಳಿನ್ರಿ ಅವ್ರಿಗೆ.
ಹೊಯ್ಕೋರೇನ ಲಬ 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 ಕೂತು ಆ ಆ ಗೌಡ ನ್ಯಾಯ ಮಾಡ್ತಾನ ಅಂತೇಳಿ ಈ ಗೌಡ ಅಂತಂದ್ರು. ಈ ಗೌಡ ಏನ ಆತಲ್ಲ ಹಂಗೆ ಮಾಡುದು ಹಿಂಗೆ ಮಾಡುದು, ಆ ಹಳಸಗಣ ಹಳಕಸು ಗಟ್ಟಾಗ ರೊಟ್ಟಿ ಬಡಿದು.
ಹಂಗಿಲ್ಲ ಬಾಯ್, ಹಂಗಿಲ್ಲ.
ಏಯ್ ನೀ ಒಂದ್ ಕೆಲಸ ಮಾಡಿ, ನಮಗ್ ಹೆಂಗ ತಿಳಿತ ಹಂಗ ಮಾಡಮ್ ನಡಿ.
ಏ ಮೇಲ್ಮುದ್ದೆ ಬಡದ್ ಕೊಡ ತಾಳಕ್ಕಿ, ಎಲ್ಲಿಂದ ಬಡದ್ ಕೊಡನ್ರಿ?
ಹಾ
ಹಾ ಪತ್ರ ಇಸ್ಕೊಡ್ ತಂದಿದ್ದೆವು, ಮೇಲ್ಮುದ್ದೆ ಹಾಕಿ ಕೊಡತ್ತ ಮತ್ತೆ ಮ್ಯಾಗ ಆಗಲ್ಲ ಬೈ.
ಮೇಲ್ಮೋಟಿ ಅಂದ್ರೆ ಅವಾಗ ಹಿಂದ್.
ಹಾಕ್ತಿದ್ರು ಮೂರು ದಿವಸ.
ಹಂಗ ಆಗಲ್ಲ ತೋರಿ ಗೌಡ್ರ, ನೀವೇ ಅಂದಂಗ ಆಗಲ್ರಿ.
ಈಗ ಹೆಂಗ್ ಮಾಡ್ತಾರೆ ನೆನ್ಗುಂದಿ?
ಏ ಎಲ್ಲಿದ್ ಏನ್ ಹಚ್ಕೊಂಡ್ ಕೂತೀರಿ?
ಆ ಮನೆ ಗೊತ್ತಿಲ್ಲ ಈಗ, ಆ ಮನೆ ಗೊತ್ತಿಲ್ಲ ಈಗ.
ಹಂಗ ಆಗಲ್ಲ ತೋರಿ ಗೌಡ್ರ, ನೀವು ಅಂದಂಗ ಆಗಲ್ರಿ.
ಹಾ ಹಾ
ಆಗಲ್ಲ ಬೈ, ಆಗಲ್ಲ.
ಈಗ ಮುಂದ್
ನೋಡಿ ಇಲ್ಲಪ್ಪ, ಗೌಡ ಕಿಚಡಿ ಬೆಳೆದ್ರ ಇವ ಹಚಡ ಬೆಳಿದನತ್ತ, ಇಬ್ರು ಕೂಡುದ್ರ ಅವ್ರು.
ಏ ಹಂಗ ಆಗಲ್ಲ ಬೈ, ನೀ ಅಂದಂಗ ಆಗಲ್ಲ. ನಾ ರೊಕ್ಕ ಕೊಡು ಅಂದ್ರೆ ಕೊಡ್ತಾ, ನೀವೇ ಹೋಗಿ ತೊಗೊಂಬರ್ರಿ. ನಾ ನಾ ಪಾರ್ ಹೋತಂದಿತ್ತು.
ಗೌಡ್ರ ಈಗ ಹ್ಯಾಂಗರೆ ಮಾಡೋದ್ ಹೇಳ್ರಿ.
ಕೊಡ್ರಿ.
ಹಂಗೆ ಮಾಡೋನು, ಹಂಗೆ ಮಾಡೋನು. ಯಾಕ್ರಿ ಗೌಡ್ರ, ಹಂಗೆ
ಏ ನೀ ಸುಮ್ಮನಿರ.
ಹಾ ಹಂಗೆ ಮಾಡೋಣ, ಹ್ಯಾಂಗ ಮಾಡೋಣ ಹಂಗೆ ಮಾಡೋಣ.
ಮಾಡೋದು. ಹ್ಞೂ ಹ್ಞೂ
ಗೌಡ್ರ ರೊಕ್ಕ ಕೊಡ್ರಿ ಹೋಗ್ತೀನಿ.
ಹ್ಞೂ
ರೊಕ್ಕ ರೊಕ್ಕ
ರೊಕ್ಕ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ತೆಗೆದು ಕೊಟ್ಟೆವು, ಹತ್ತು ಗಂಟೆಗೆ ತೆಗೆದು ಕೊಟ್ಟೆವು.
ಏ ನಾಳೆ ಮುಂಜಾನೆ ನಿಮಗೆ ಪತ್ರ ತಂದು ತರಿಸಿಕೊಟ್ರೆ ಸಾಕಲ್ಲ.
ಏ ನಿನ್ನ ಬಾಯಾಗ ಮಣ್ಣು, ನಿನ್ ಹೆಜ್ಜಾಗ ಚಜ್ಜಿ ಬಿತ್ತಲಿ. ಅವ ಕುಡವನು ಅಲ್ಲ ಮಾಡವನು ಅಲ್ಲ, ಅವನ ಬಳಿ ಮ್ಯಾಕ್ ಬಂದಿ.
ಹ್ಞೂ ಹಂಗೆ ಮಾಡೋನು. ಆಯ್ತಿಲ್ಲ, ನೀನ್ ಹೆಂಡ್ತಿನ ಎಲ್ಲಕತ್ತಾಳ ನೋಡು, ಅವನ ಮ್ಯಾಗ ವಿಶ್ವಾಸ ಅದ, ನಡಿ ಮನಿಗೆ ಎಲ್ಲಕತ್ತಾಳ, ಹೋಗ್ಬಿಡು ನೀ.
ಹ್ಮ್ ಹೋಗಮ್ಮ, ಕರೆ ಕರೆನ ಹೋಗಮ್ಮ.
ಹ್ಞೂ ಹ್ಞೂ ಏ ಬೇಕಾದಂಗ, ಹಾ
ಬತ್ ಮುಗಿತ ಬೆಂಗ್ಳೂರ್ಗೆ ಹೋಗ್ಬೇಕು ನಡಿ.
ಮೈಸೂರಿಗೆ ಹೋಗಿ ಕಡೆಗೆ
ಬೇಕಾದಂಗ ಬೇಕಾದಂಗ ನಾಳೆ ಮುಂಜಾನೆ ನಿಮ್ಮ ಮನಿಗೆ ಪತ್ರ ಬಂದು ಅಂತ ತಿಳ್ಕೊರಿ ನೀವು.
ಬರೇ ಬಾ
ಮತ್ತೆ ಪತ್ರ ಬಂದ ತಿಳ್ಕೊಂಡು ಹೋಗ್ಬೇಡಿ.
ನೀವು ಟೆನ್ಷನ್. ಹ್ಞೂ ಹ್ಞೂ ಯಾಕ್ರಿ ಗೌಡ್ರ?
ಬಾ ಬಾ ಬಾ.
ಹಾ ಪತ್ರ ಬಂದು ಪತ್ರ ಬಂದು
ಹ್ಞೂ ಆ ಟೆನ್ಷನ್ ತಗೋಬೇಡ ಅಂತ ಹೇಳಿನ್ರಿ, ಸುಮ್ಮ ಟೆನ್ಷನ್ ತೋತಾವ ಹುಚ್ಚುಗಳು.
ಟೆನ್ಷನ್ ತಗೋಬೇಡಿ. ಈಗ ಹೋಗ್ತಾವ ಹೋಗ್ತಾವ ಬುದ್ಧಿ ಕಮ್ಮನ.
ಹ್ಞೂ ಮತ್ತೇನ್ರಿ ಗೌಡ್ರ, ನೀವು ಆರಾಮಿದ್ದಿರಲ್ಲ?
ಏ ಆರಾಮಿದ್ದೀರಿ ಗೌಡಪ್ಪ.
ಬೆಂಗಳೂರಿಗೆ ಯಾಕೆ ಹೊಲಕ್ ಹೋಗಿರಿ? ಇಲ್ಲೇ ಇತ್ತಲ್ಲ ನಾವು ಇಂಡಿಯಾಗ ದವಾಖಾನಿ, ದೊಡ್ಡ ದವಾಖಾನಿ.
ಅದು ಇತ್ತು ಹಂಗೆ ಒಬ್ಬರು ಸಮಸ್ಯೆ ಕಾಲಲ್ಲಿ ಹೋಗಿದ್ ನಾ ಬೆಂಗಳೂರು.
ಆ ನಿಮ್ಮ
ಬೆಂಗಳೂರು ಹೋಗಿದ್ದ, ಅದೇ ಆ ನಾಲ್ಕು ಗಂಟೆ ಬಂದು.
ಹಂಗ ಆಗಲ್ ತೋರಿ, ಹಂಗ ಆಗಲ್ಲ ಅದು. ಗುಳಿಗೆ ಔಷಧಿ ಕಂಟಿನ್ಯೂ ಕರೆಕ್ಟ್ ತೋತಿರ್ಬೇಕು.
ಏನಪ್ಪ ಗೌಡಪ್ಪ ಆರಾಮಿದ್ದಿ?
ಹ್ಞೂ ರೀ, ನ್ಯಾಯ ಆಯ್ತು, ನ್ಯಾಯಕ್ಕೆ ಹೊಂಟಿದ.
ಹ್ಞೂ ನೀ
ಅದು ಗಂಡ ಹೆಂಡತಿ ಜಗಳ ನಮ್ಗೆ ಗೊತ್ತಾಗ್ಲಿಲ್ಲ ಅದು.
ಹೌದಾ? ಹಾಂ
ಅವರು ಸೀರೆ ಬೇಡನಂತ ನಾ ತಿಳ್ಕೊಂಡಿದ್ದ, ಮಕ ಮಕ ಅಂಕ ಮಕ ಅವ ಸೀರೆ ಬೇಡನಂತ ನಾ ತಿಳ್ಕೊಂಡಿದ್ದ.
ಹ್ಞೂ
ಅದು ಪತ್ರಾಗ ಬಂದಾರ್ರಿ ಅವ್ರು.
ಪತ್ರ ಬೇಡ.
ಹಾ ಪತ್ರಾಗ ಬಂದಾರ, ಅದು ನನಗೆ ಗೊತ್ತಾಗ್ಲಿಲ್ರಿ ಗೌಡ್ರ.
ಹ್ಞೂ ಗೊತ್ತಾಗಿಲ್ಲ ನಿಮ್ಗೆ, ಗೊತ್ತಾಗಿಲ್ಲ.
ಹಾ ಹಂಗೆ ಮಾಡನ್ರಿ, ಅವ್ರಿಗೆ ಇಸ್ಕೊಡ್ತಂತ ಹೇಳಿದ್ರ ಹಂಗೆ ಮಾಡನ್ರಿ.
ಹಾಂ
ನೀವು ತೊಡೆ ಹಾಕ್ರಿ ರೊಕ್ಕ, ಇಬ್ರು ಕೂಡ ಇಸ್ಕೊಟ್ ಬಿಡೋಣ.
ಏ ನಾನು ಕೊಟ್ಟರೆ ಒಂದು ಐದು ಸಾವಿರ ರೂಪಾಯಿ
ಏ ಆಟ ಬ್ಯಾಡ್ರಿ ಗೌಡ್ರ, ಏ ಆಟ ಬ್ಯಾಡ್ರಿ.
ಕಮ್ಮಿ ಇಟ್ಟದ್ ಕೊಡೋಣ.
ಏ ಪಾಸೆ ಕೊಟ್ರ ಅಲ್ಲಿ ಏನ್ ಬರ್ತದ್ರಿ? ಪಾಂಚ್ ರೂಪಾಯಿದಾಗ ಟಮ್ ಟಮ್ ಬಾಡಿಗೆ ಆಗಲ್ಲ.
ಐದು ಸಾವಿರ ರೀ, ಐದು ಸಾವಿರ ಐದು ಸಾವಿರ
ಹಾ ಪಾಂಚ್ ರೂಪಾಯಿದಾಗ ಟಮ್ ಟಮ್ ಬಾಡಿಗೆ ಬರೇ ಪಾಸೆ ಐತಿರಿ ನೀವು ಮಾತಿಗೊಮ್ಮ.
ಇಲ್ಲಿ ಐದು ಸಾವಿರ.
ಏ ಆಗಲ್ರಿ ಗೌಡ್ರ, ಪಾಸೆದಾಗ ಬರಲ್ರಿ.
ಮತ್ತೆ ಏನ್ರಿ ಎರಡೂವರೆ ನೂರು.
ಹಾ ಅಟ್ ಕೊಡ್ರಿ ಗೌಡ್ರ, ಅಟ್ ಕೊಟ್ರೆ ಏನಂದ್ರ ಒಂದ್ ನಾಲ್ಕು ಪತ್ರ ಇಸ್ಗುಟ್ಟಿ ಮ್ಯಾಗ ಅವ್ರಿಗೆ ಟಮ್ ಟಮ್ ಬಾಡಿಗೆನೂ ಆಗ್ತದ, ಎಲ್ಲಾನು ಆಗ್ತದ.
ಹಾಂ ಮತ್ತೆ ಇದು ಹುಚ್ಚ ಮಬ್ಬ ಹಿಂಗೆ ಆಗ್ತದೆ ಇದು.
ಹಾ ಅಟ್ ಕೊಡ್ರಿ. ಏಯ್ ಹೇಳು ಗೌಡ್ರ ನೋಡು, ಗೌಡ್ರ ನೋಡು, ಐದ್ ಸಾವಿರ ಕೊಡ್ಲಕ್ ತಯಾರಾಗ್ಯಾರ.
ಕೊಡ್ರಿ ಗೌಡ್ರ, ಐದ್ ಸಾವಿರ ಕೊಡ್ತೀರಿ ಗೌಡ್ರ?
ಎರಡೂವರೆ ನೂರು.
ಹಾ ಹೇಳಿಲ್ಲ ನಿನಗ, ಅವ್ರು ಕೊಡ್ತಾರೋ ಐದ್ ಸಾವಿರ ಕೊಡ್ತಾರ. ಅವ್ರು ನಮ್ಮಂಗೆ ದೊಡ್ಡ ಗುಣ ಅದ ಅವ್ರದು. ಹಾ ಬಡವ್ರು ಮಾಡ್ಕೊಂತಿಲ್ಲ ಅನ್ನೋರು. ಯಾಕ್ರಿ ಗೌಡ್ರ?
ಹಾಂ ಒಳ್ಳೇದು, ಗರೀಬರಿಗೆ ಒಳ್ಳೇದಾಗಿಲ್ಲ.
ಹಾ ಬರೋಬರ ನಿಮ್ದು. ಹಾ ಹಾ ನೋಡಿ ಏನಂತಾರ
ಸರಿ ಸರಿ ಓಕೆ.
ಗೌಡ್ರ ನಿಮ್ ಇಬ್ಬರು ಗೌಡ್ರಿಗೆ ಹ್ಯಾಂಗ್ ತಿಳಿತು ನೋಡ್ರಿ, ಹಂಗೆ ಮಾಡ್ರಿ ನೀವು.
ಈಗ. ಹಾ ಹಾ ಗೌಡ್ರ ಏನಂದ್ರ ಗೊತ್ತನು, ಅವ್ರ ಮನಿಗ್ ಪತ್ರ ಹಾಕಿ ಅಲ್ಲೇ ಒಂದಿನ ನಿಂತು ಬರೋಣ ಮುಖ ಮಾತಾರ ಅವ್ರು.
ಹಾ ಹಾ ಅಲ್ಲಿ ಅದಕ್ರಿ
ಹೊಸ ಮನೆ ಕಟ್ಟಿ ಹೋಗ್ತೇವೆ
ಹಾ ಇಲ್ಲಿ ಅದ ನೋಡು.
ನಾವು.
ಹಾಲು ಉಕ್ಕಸ್ ಬರೋರ್ರಿ.
ಹಾ ಹಂಗೆ ಮಾಡೋಣ, ಹಾ ಹಂಗೆ ಮಾಡೋಣ.
ಹಾಲು ಕುಸಿ, ಹಾಂ ಹಾಲು ಕುಸಿ ನಾವು ಬರ್ತೇವೆ.
ಹಾ
ಹಾ ಆಯ್ತು ಉಕ್ಕಸ್.
ಸರಿ ಸರಿ.
ಏನಂದ್ರ ಗೊತ್ತದ, ಹಳಿ ಪತ್ರ ನನಗ್ ಕೊಡು, ನಾ ಒಯ್ದು ಮೆಟ್ಟಿಗೆ ಮ್ಯಾಗ ಒಗಿತೀನಿ, ಹೊಸ ಪತ್ರ ತೊಗೊಂಬಾ ಅಂತ ಅಲ್ಲಾಗತ್ತಾರ ಗೌಡ್ರು.
ಹಾ ಹಾ ಒಟ್ ಹಳಿವೆಲ್ಲ ಗೊಳೆ ಮಾಡ್ಕೊಳ್ಳೋರ್ ಏನ್ರಿ ನೀವು?
ತಿಳಿತು ನಿನಗ? ಹಾ
ಹಾಂ ಹೊಸ ಕೊಟ್ಟು ಹಳೆ ಮಾಡ್ಕೋತಾರೆ.
ಹಾ ಹಾ
ಹಾ ಹಾ ಅಟ್ಟೆ.
ನೋಡ್ರಿ, ಹೊಸಕ್ಕೆ ಕೈ ಹಾಕ್ತೀರಿ ಹಂಗೆ ಬರ್ತ ಬರ್ತಾ.
ಹಾ ಹಂಗೆ ಮಾಡೋಣ ಹಂಗೆ ಮಾಡೋಣ.
ಏ ಇಲ್ಲ ಇಲ್ಲ. ಹಾಂ
ಹಾ ಹಾ ಹಾ
ನೀವು ಹಂಗೆ ಮಾಡೋರ್ ಇದ್ರಿ ಗೊತ್ತದ ನಮಗ. ನಿಮ್ಮ ಬೆನ್ ಹತ್ರ ನಾನು ಹಂಗೆ ಮಾಡ್ಬೇಕಂತ ಹೋತ್ರಿ ಗೌಡ್ರ, ಹೋತ್ ಹೋತ್ರಿ ನಾ.
ಹಾ ದಮ್ ಹೋಗಾನು. ಏನತ್ತನ್ರಿ, ಏನಂದ್ ಗೊತ್ತದ್ರಿ?
ಹಾಂ ಏನೋ
ನಿಮ್ಮ ಇಬ್ರು ಇದ್ರಿ ಅಂತೇಳಿ ಊರಾಗ ಮಳಿ ಬೆಳಿ ಆಲಕತ್ತಂದ್ರ ಅವ.
ಹಾಂ ನಮ್ಮಿಂದ ನಮ್ಮಿಂದ ಬೆಳೆ ಬಿತ್ತ ಏನೋ ಊರೊಳಗೆ ನ್ಯಾಯಾಧೀಶ ಇರ್ಬೇಕು.
ಹ್ಞೂ ಹ್ಞೂ ರೀ. ಹಾ ಹಂಗೆ ಮಾಡನ್ರಿ ಗೌಡ್ರ, ಹಂಗೆ ಮಾಡನ್ರಿ.
ಎಲ್ಲಿ ಬಂದು ಗೌಡಪ್ಪ?
ಹಾ ರೀ ಗೌಡ್ರ, ಅದು ಏನಾಗ್ಯದ್ರಿ, ನಾನು ಅದು ಕೈ ಹಾಕಂಬಂದ ಅದಕ್ಕ ಅವರು ಇಪ್ಪತ್ತು ಲಕ್ಷ ಅಂದ್ರು ಮೊದಲ.
ಹಾಂ ಇಪ್ಪತ್ತು ಲಕ್ಷ.
ಅವ್ರು ಅವ್ರ ಮರ್ಜಿ ಅಲ್ರಿ ಅದು, ನನಗೇನು ಫೋನ್ ರೀ.
ಹೌದು ಹೌದು. ಹಾಂ
ಅವರು ಇಪ್ಪತ್ತು ಲಕ್ಷನ ನಾ ಒಂದ್ ಜರ ವಿಚಾರ ಮಾಡ್ಬೇಕೈತ್ರಿ.
ಹೌದಾ?
ಓ ನಾವು ಅವ ಏನ್ ಹೇಳ್ತಾನೋ ಇವ ಏನ್ ಕೇಳ್ತಾನೋ, ಇಬ್ಬರು ನಡ್ಬರ್ಕ ನಾ ಎರಡು ತಲೆ ತಾಪ್ ಮಾಡ್ಕೊಂಡು ಹೊಯ್ಕೋತು.
ಹಾ ಜರಾ ಸಮಾಧಾನ ತೋ ಹೋಗೋಣ.
ಹಾ
ಅವ ಏನತ್ತಾನ್ರಿ, ನ್ಯಾಯ ಅದ ಜಲ್ದಿ ನಡ್ರಿ ಅಲ್ಲಕತ್ತಾನ.
ನ್ಯಾಯ ಸುದ್ದ ಗೌಡ್ರ.
ನ್ಯಾಯಕ್ಕೆ.
ಹಾ ರೀ,
ಹ್ಮ್
ಹಾಂ ಹೌದು.
ಒಂದು ಇಂಡಿ ಸ್ಟೇಷನ್ದಾಗ ನ್ಯಾಯ ಇದ್ರಿ ಗೌಡ್ರ, ನಾ ಹೋಗಿ ಬರ್ತಾರಿ.
ಹಾಂ ಹೋಗ್ಬರ್ತೀರಿ?
ಹಾ ರೀ.
ನಮಸ್ಕಾರ.
ಹಾ ನಡಿ, ನಾವು ಹಸು ಹಸು ಅಂತೇಳಿ ಸೈತಲ್ವ ನೀನ. ಈ ತಗೋ, ಇಟ್ಕೋ ರೊಕ್ಕ.
ನಾಷ್ಟಾ ಆಗ್ಯದ್ರಿ, ಆಗ್ಯದ ಆಗ್ಯದ.
ಹಾ
ಅಲ್ಲಿ ಹೊಯ್ಕೊಳಕತ್ತೀರಿ, ಫೋನ್ ಮ್ಯಾಗ ಫೋನ್ ಬರತ್ತವ, ಹೋಗ ನಡ್ರಿ.
ಏ ನನ್ನ ನನ್ನ ಕೈಲಿ ಆಗಲ್ಲ, ನಿನ್ನ ನಿನ್ ಜೋಡಿ ಊಟ ಮಾಡ್ಕೋತ ಕುಂಡ್ರದ ನನ್ನ ಕೈಲಿ ಆಗಲ್ಲ ನೋಡು, ಹೇಳ್ತಾನ ನಿನಗ.
ನಾನು ಅದೇ ಹೊಯ್ಕೊಳಕತ್ತೀರಿ, ಹೋಗ ನಡ್ರಿ.
ಹಾ ನನ್ನ ಕೈಲಿ ಆಗಲ್ಲ ನೋಡು. ಹಾ
ಹ್ಞೂ ಹೋಗ ನಡ್ರಿ ಗೌಡ್ರ ನೀವು.
ಹಾ ಬಾ. ಅದೇನ್ ದೊಡ್ಡ ಮಾತಲ್ಲ ಪರಿಸೆ ಅಂತ ಅವ್ರಿಗೆ ಐದ್ ಸಾವಿರ ರೂಪಾಯಿ ಬೇಟಿದ್ರೆ ಐದ್ ಸಾವಿರ ರೂಪಾಯಿ ಕೊಟ್ಬಿಡು. ನಾ ಗೌಡ್ನು ಅಡಿಸ್ ಹಜಾರ್ ಕೊಡ್ತಾನ, ನಾನ ನಾ ಅಡಿಸ್ ಹಜಾರ್ ಕೊಡ್ತಾ ಅಂತಿದ.